Hello all, welcome to Creative IAS Academy. ಈ ದಿನ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ತಾ ಹೋಗೋಣ. That is National Handlooms Day ಅಂತೇಳಿ ಕರಿತೀವಿ. ಇದನ್ನು ನಾವು ಕನ್ನಡದಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನ ಅಂತೇಳಿ ಕರಿತೇವೆ. ಸೊ ಪ್ರತಿ ವರ್ಷ ಆಗಸ್ಟ್ 7 ನಾವು ರಾಷ್ಟ್ರೀಯ ಕೈಮಗ್ಗ ದಿನ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇದರ ಹಿಂದೆ ಇರ್ತಕ್ಕಂಥ ಮುಖ್ಯವಾದ ಉದ್ದೇಶವನ್ನು ನೋಡ್ಕೊಂಡಂತಹ ಸಂದರ್ಭದಲ್ಲಿ ಕೈಮಗ್ಗವನ್ನು ಅಂದರೆ ಕೈಯಿಂದ ತಯಾರು ಮಾಡ್ತಕ್ಕಂತಹ ವಸ್ತುಗಳಿಗೆ ವಿಶೇಷವಾಗಿರ್ತಕ್ಕಂಥ ಮನ್ನಣೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ. ನಂತರದಲ್ಲಿ ಆಗಸ್ಟ್ 7 ಏನಕ್ಕೆ ನಾವು ಸೆಲೆಬ್ರೇಟ್ ಮಾಡಬೇಕು ನ್ಯಾಷನಲ್ ಹ್ಯಾಂಡ್ಲೂಮ್ಸ್ ಡೇ ಅಂತೇಳಿ? ನೋಡಿ, ನಮ್ಮ ರಾಷ್ಟ್ರೀಯ ನಾಯಕರು, ಅವರ ನ್ಯಾಷನಲ್ ಲೀಡರ್ 1905ರಲ್ಲಿ ಒಂದು ಪ್ರಮುಖವಾದಂತಹ ಕ್ರಾಂತಿಕಾರಿಕವಾಗಿರ್ತಕ್ಕಂಥ ಒಂದು ಕ್ಯಾಂಪೇನನ್ನು ಸ್ಟಾರ್ಟ್ ಮಾಡ್ತಾರೆ, ಒಂದು ಹೋರಾಟವನ್ನು ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನಾವೇನಂತ ಕರಿತೀವಿ ಗೊತ್ತಾ ನಿಮಗೆ? ಸ್ವದೇಶಿ ಮೂಮೆಂಟ್ ಅಂತೇಳಿ ಕರಿತೀವಿ. ಕನ್ನಡದಲ್ಲಿ ಇದನ್ನು ಸ್ವದೇಶಿ ಚಳುವಳಿ ಅಂತೇಳಿ ಕರಿತೀವಿ. ಈ ಸ್ವದೇಶಿ ಚಳುವಳಿಯನ್ನು ಆಗಸ್ಟ್ 7ನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರು ಸ್ಥಾಪನೆ ಮಾಡ್ತಾರೆ, ಆರಂಭ ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿ ವರ್ಷ ಇದೇ ದಿನವನ್ನು ನಾವು ನ್ಯಾಷನಲ್ ಹ್ಯಾಂಡ್ಲೂಮ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ಸ್ವದೇಶಿ ಮೂಮೆಂಟನ್ನು ಲಾಂಚ್ ಮಾಡೋದಕ್ಕೆ ಮುಖ್ಯವಾಗಿರುವಂಥ ಉದ್ದೇಶವನ್ನು ಏನು ಅಂತ ನೋಡ್ಕೊಂಡಾಗ, ಇದು ಸೆಲ್ಫ್ ರಿಲಯನ್ಸ್ ಅನ್ನೋ ಒಂದು ಟಾಪಿಕ್ ಇದೆಯಲ್ವಾ, ಈ ಸೆಲ್ಫ್ ರಿಲಯನ್ಸ್ ಅನ್ನೋದಕ್ಕೆ ಒಂದು ಐಡೆಂಟಿಫಿಕೇಶನ್ ಆಗಿತ್ತು ಸ್ವದೇಶಿ ಮೂಮೆಂಟ್, ರೈಟ್? ಅದೇ ರೀತಿಯಾಗಿ ಡೊಮೆಸ್ಟಿಕ್ ಎಕಾನಮಿಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶವನ್ನು ಕೂಡ ಹೊಂದಿತ್ತು. ನೋಡಿ, ಆ ಸಂದರ್ಭದಲ್ಲಿ ಸ್ವದೇಶಿ ವಸ್ತುಗಳನ್ನು ಮಾತ್ರ ಬಳಸಬೇಕು, ಬ್ರಿಟಿಷ್ ಅವರಿಂದ ಬಂದಿರತಕ್ಕಂಥ ವಸ್ತುಗಳನ್ನು ಸಾಮೂಹಿಕವಾಗಿ ಏನು ಮಾಡಲಾಗುತ್ತೆ, ಬೆಂಕಿ ಹಾಕಿ ಸುಡಲಾಗುತ್ತೆ. ಆದುದರಿಂದ ಸ್ವದೇಶಿ ಮೂವ್ಮೆಂಟ್ ಅನ್ನೋದು ಕೂಡ ಸೆಲ್ಫ್ ರಿಲಯನ್ಸನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿಯಾಗಿ ಹ್ಯಾಂಡ್ಲೂಮ್ಸು ಕೂಡ ಸೆಲ್ಫ್ ರಿಲಯನ್ಸಿಯನ್ನು ಇಂಡಿಕೇಷನನ್ನು ಮಾಡುವಂಥ ಒಂದು ಟಾಪಿಕ್ ಆಗಿದೆ. ಹ್ಯಾಂಡ್ಲೂಮ್ಸ್ ಅಂದ ತಕ್ಷಣ ನಮಗೆ ಎರಡು ಹ್ಯಾಂಡ್ಲೂಮ್ಸ್ಗಳು ನಮಗೆ ನೆನ್ಪಿಟ್ಕೊಳ್ಬೇಕು, ರೈಟ್? ನಮಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳ ಬಗ್ಗೆ ಗೊತ್ತಿದೆ, ಒಂದು ಐಡಿಯಾ ಇದೆ. ಅದೇ ರೀತಿಯಾಗಿ ಬನಾರಸ್ ಸಿಲ್ಕ್ ಬಗ್ಗೆನೂ ಕೂಡ ಒಂದು ಐಡಿಯಾ ಇದೆ, ಬೇಸಿಕ್ ಐಡಿಯಾ. ಪಾಶ್ಮಿನಾ ಶಾಲ್ಸ್ ಅಂತೇಳಿ ನೋಡಿ, ಅದಕ್ಕೆ GI tag ಕೂಡ ಸಿಕ್ಕಿದೆ, ರೈಟ್? ಪಾಶ್ಮಿನಾ ಶಾಲ್ಸ್ ಅಂತೇಳಿ ಕರೀತವೆ. ಸೊ ಇವೆಲ್ಲವೂ ಕೂಡ ಈ ಹ್ಯಾಂಡ್ಲೂಮ್ಸಿಂದ ಕ್ರಿಯೇಟ್ ಆಗಿರ್ತಕ್ಕಂಥದ್ದು, ಕೈಮಗ್ಗದಿಂದ ಕ್ರಿಯೇಟ್ ಆಗಿರ್ತಕ್ಕಂಥ ವಸ್ತುಗಳು. ಇವುಗಳಿಗೆ ಜಾಗತಿಕವಾಗಿರ್ತಕ್ಕಂಥ ಮನ್ನಣೆಯನ್ನು ನೀಡಲಾಗಿದೆ. ಇಲ್ಲಿ ಹ್ಯಾಂಡ್ಲೂಮ್ಗೆ ಸಂಬಂಧಪಟ್ಟಂತೆ UPSCಯಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಗಮನಿಸೋಣ. ನೋಡಿ, ಮೊದಲನೇ ಸ್ಟೇಟ್ಮೆಂಟ್ ವೈಸ್ ಕೊಡಲಾಗಿತ್ತು, ಸರಿಯಾಗಿ ಗಮನಿಸಬೇಕಿಲ್ಲಿ. ಸ್ಟೇಟ್ಮೆಂಟ್ 1 ಆ್ಯಂಡ್ ಸ್ಟೇಟ್ಮೆಂಟ್ 2 ಅಂತೇಳಿ ಕರಿತೇವೆ, right? 7th August is declared as a National Handloom Day ಅಂತೇಳಿದೆ, ಇದು ಸ್ಟೇಟ್ಮೆಂಟ್ 1. ಅದೇ ರೀತಿ ಸ್ಟೇಟ್ಮೆಂಟ್ 2 ಇದೆ, it was in the 1905 that Swadeshi movement was launched on the same day ಅಂತೇಳಿದೆ. So ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿತ್ತು ಅಂತ ಕೇಳಿದಾಗ ನೋಡಿ, statement 2 is right, right? Statement 2 is right and statement 2 correct explains the statement 1 ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ. ಸೊ ನೋಡಿ, ಇಲ್ಲಿ UPSC ಈಗ ಆಲ್ರೆಡಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು, ಸರಿಯಾಗಿ ಗಮನಿಸ್ಕೊಂಡಿಟ್ಕೊಳ್ಳಿ. ಇದು ನಿಮಗೆ KPSCಲೂ ಕೂಡ ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ.
ನಂತರದಲ್ಲಿ 2024ನೇ ಏನು ಈ ಸೀರೀಸ್ ಇದೆಯಲ್ಲ, ಈ ಸೀರೀಸು ಆ್ಯಕ್ಚುಲಿ 10th series ಆಗುತ್ತೆ, 10ನೇ ರಾಷ್ಟ್ರೀಯ ಕೈಮಗ್ಗ ದಿನ ಆಗುತ್ತೆ. ಇದನ್ನು ಎಷ್ಟರಲ್ಲಿ ಸ್ಥಾಪನೆ ಮಾಡ್ತು ಅಂತ ಪ್ರಶ್ನೆಯನ್ನು ಕೇಳಿದಂಥ ಸಂದರ್ಭದಲ್ಲಿ 2015ರಲ್ಲಿ ಇದನ್ನು ಆರಂಭ ಮಾಡಲಾಗುತ್ತೆ. ಮುಂದುವರೆದಂತೆ ಪ್ರೈಮ್ ಮಿನಿಸ್ಟರ್ ಅವರು ಒಂದು ಕ್ಯಾಂಪೇನನ್ನು ಅಥವಾ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಅದು ಅಂತ ನೋಡ್ಕೊಂಡಾಗ ವೋಕಲ್ ಫಾರ್ ಲೋಕಲ್ ಅಂತೇಳಿ ಕರಿತೀವಿ. ವೋಕಲ್ ಫಾರ್ ಲೋಕಲ್ ಅಂತೇಳಿ ಕರಿತೀವಿ. ನೋಡಿ, ಇದನ್ನು ನೀವು ಆ ಪ್ರಬಂಧದಲ್ಲಿ ಬಳಸ್ಕೊಳ್ಬೋದು, ಓಕೆನಾ? ವೋಕಲ್ ಫಾರ್ ಲೋಕಲ್ ಅಂತ ಹೇಳಿದಾಗ ಸ್ಥಳೀಯವಾಗಿರ್ತಕ್ಕಂಥದ್ದನ್ನು ಜಾಗತಿಕವಾಗಿ ಏನು ಮಾಡ್ಕೊಬೇಕು, ಪ್ರಸಿದ್ಧಿಯನ್ನು ಮಾಡಬೇಕು. ಸೊ ನಮ್ಮಲ್ಲಿ ಹ್ಯಾಂಡ್ಲೂಮ್ಸ್ ಏನಾಗಿದೆ, ಸ್ಥಳೀಯವಾಗಿರ್ತಕ್ಕಂಥದ್ದು. ಸೊ ಇದನ್ನು ನಾವೇನು ಮಾಡಬೇಕು, ಜಾಗತಿಕ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡಬೇಕು. ಸೊ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ವೋಕಲ್ ಫಾರ್ ಲೋಕಲ್ ಅಂತೇಳಿ ಕರಿತೀವಿ. ವೋಕಲ್ ಫಾರ್ ಲೋಕಲ್ ಎನ್ನುವಂಥ ಒಂದು ಕ್ಯಾಂಪೇನನ್ನು, ಒಂದು ಸ್ಟೇಟ್ಮೆಂಟನ್ನು ನಮಗೆ ಪ್ರೈಮ್ ಮಿನಿಸ್ಟರ್ ಅವರು ನೀಡಿರ್ತಕ್ಕಂಥದ್ದು. Vocal for local for global outreach ಅಂತೇಳಿ ಕರಿತೇವೆ. Vocal for local for global outreach ಈ ಒಂದು ಕಂಟೆಂಟನ್ನು ತಾವು ಡಿಸ್ಕ್ರಿಪ್ಟಿವ್ ಆಗಿ ಬರೆಯುವಂಥ ಸಂದರ್ಭದಲ್ಲಿ ಎಸ್ಸೆಯಲ್ಲಿ ಬಳಸ್ಕೊಳ್ಬೋದಾಗತ್ತೆ. ಮುಂದುವರೆದಂತೆ ನಮಗೆ ಹ್ಯಾಂಡ್ಲೂಮ್ ಅಂದ ತಕ್ಷಣ ಇದರ ಎಕನಾಮಿಕ್ ಕಾಂಟ್ರಿಬ್ಯೂಷನ್ ಕೂಡ ನಾವು ನೋಡ್ಕೊಳ್ಬೇಕಾಗುತ್ತಲ್ವಾ. ಸೊ ಎಕನಾಮಿಕ್ ಕಾಂಟ್ರಿಬ್ಯೂಷನ್ ಅಂತ ನೋಡಿಕೊಂಡಾಗ ಮೊದಲನೇ ಹಂತದಲ್ಲಿ ನಮಗೆ ಏನು ಕ್ರಿಯೇಟ್ ಮಾಡಿಕೊಡುತ್ತೆ ಈ ಹ್ಯಾಂಡ್ಲೂಮ್ಸು, ಎಂಪ್ಲಾಯ್ಮೆಂಟನ್ನು ಜನ್ರೇಟ್ ಮಾಡಿಕೊಡುತ್ತೆ, ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ. ಇದರ ಜೊತೆಗೆ ಕಲ್ಚರಲ್ ಪ್ರಿಸರ್ವೇಷನ್ ಆಗುತ್ತೆ, ನಮ್ಮ ಸಂಸ್ಕೃತಿ ಏನಾಗ್ತಾ ಹೋಗುತ್ತೆ, ಇದರಿಂದ ಸಂರಕ್ಷಣೆ ಆಗ್ತಾ ಹೋಗುತ್ತೆ. ಮುಂದುವರೆದಂತೆ ರೂರಲ್ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದು, ಗ್ರಾಮೀಣ ಅಭಿವೃದ್ಧಿ ಆಗ್ತಕ್ಕಂತಹ ಒಂದು ವಿಷಯವನ್ನು ಕೂಡ ಈ ಹ್ಯಾಂಡ್ಲೂಮ್ಸ್ಗಳಿಂದ ನಾವೇನು ಮಾಡ್ಬೋದು, ಕನೆಕ್ಟ್ ಮಾಡ್ಕೊಳ್ಬೋದು. ಮುಂದುವರೆದಂತೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲವೊಂದು ಸ್ಕೀಮ್ಸ್ಗಳನ್ನು, ಗೌರ್ನಮೆಂಟ್ ಸ್ಕೀಮ್ಸ್ಗಳನ್ನು ಜಾರಿ ಮಾಡಿದೆ. ಆ ಗೌರ್ಮೆಂಟ್ ಸ್ಕೀಮ್ಸ್ಗಳಲ್ಲಿ ನಮಗೆ ತುಂಬ ಪ್ರಮುಖವಾಗಿರೋದು ಯಾವುದು ಅಂತ ನೋಡ್ಕೊಂಡಾಗ ನ್ಯಾಷನಲ್ ಹ್ಯಾಂಡ್ಲೂಮ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತೇಳಿ ಕರಿತೀವಿ. ಇದನ್ನು ಹ್ಯಾಂಡ್ಲೂಮ್ಸ್ ಡೆವಲಪ್ಮೆಂಟಿಗೋಸ್ಕರ ಜಾರಿ ಮಾಡಲಾಗಿದೆ. ಎರಡನೇ ಪ್ರಾಜೆಕ್ಟ್ ಯಾವುದು ಅಂತ ನೋಡ್ಕೊಂಡಾಗ ನಮಗೆಲ್ಲ ಗೊತ್ತಿದೆ ಮುದ್ರಾ, ರೈಟ್? ಈ ಮುದ್ರಾ ಸ್ಕೀಮ್ ಏನಿದೆಯಲ್ಲ, micro units development for refinancing agency ಅಂತ ಏನಿದೆಯಲ್ಲ, ಈ ಮುದ್ರಾ ಸ್ಕೀಮ್ ಫಾರ್ ವೈವರ್ಸ್ ಅಂತೇಳಿ ಕರಿತೇವೆ, ಓಕೆನಾ? ಈ ಮುದ್ರಾ ಸ್ಕೀಮ್ಸ್ ಫಾರ್ ವೈವರ್ಸ್ ಅಂತೇಳಿ ಕರಿತೇವೆ. ಈ ಸ್ಕೀಮ್ಸ್ಗಳನ್ನು ಜಾರಿ ಮಾಡಲಾಗಿದೆ. ಎಸ್, ಅಂತಿಮವಾಗಿ ನಾವು ವೇ ಫಾರ್ವರ್ಡನ್ನು ಏನಂತ ನೋಡ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಳ್ಳೋದಾದರೆ ನೋಡಿ, ನಮ್ಮಲ್ಲಿ ಹ್ಯಾಂಡ್ಲೂಮ್ಸ್ಗಳು ಏನಾಗ್ತಾ ಹೋಗಿದೆ, ಸಾಂಸ್ಕೃತಿಕವಾಗಿ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಹೊಂದಿದೆ. ಆದರೆ ಈ ಒಂದು ವಲಯದಲ್ಲಿ ನಮಗೆ ಟೆಕ್ನಾಲಜಿಗಳ ಅವಶ್ಯಕತೆ ಇದೆ, ಅದರ ಜೊತೆಗೆ ಇನೋವೇಷನ್ನ ಅವಶ್ಯಕತೆ ಇದೆ, ರೈಟ್? ಇದು ಮೊದಲನೇ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಎರಡನೇ ಪಾಯಿಂಟ್ ಏನು ಅಂತ ನೋಡ್ಕೊಳ್ಳೋದಾದಾಗ ನಮಗೆ ಫೋಸ್ಟರಿಂಗ್ ಆಫ್ ಸ್ಕಿಲ್, ರೈಟ್, ಕೌಶಲ್ಯವನ್ನು ಡೆವಲಪ್ಮೆಂಟ್ ಮಾಡಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆಯೂ ಕೂಡ ಇದೆ ಈ ಒಂದು ವಲಯದಲ್ಲಿ. ಇವೆರಡು ಪಾಯಿಂಟ್ಸ್ಗಳು ನಮಗೆ ಇಂಪಾರ್ಟೆಂಟ್ ಆಗ್ತವೆ. ಜೊತೆಗೆ ಅಂತಿಮವಾಗಿ ನಮಗೆ ಮಾರ್ಕೆಟ್ ಆ್ಯಕ್ಸಸ್ಸನ್ನು ಏನು ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು. ಮಾರ್ಕೆಟ್ ಆ್ಯಕ್ಸಸ್ಸನ್ನು ಡೆವಲಪ್ಮೆಂಟ್ ಮಾಡೋದ್ರ ಮೂಲಕ ಈ ಒಂದು ಸ್ಕೀಮ್ಸ್, ಈ ಒಂದು ಹ್ಯಾಂಡ್ಲೂಮ್ಸ್ ಅನ್ನುವಂಥ ಒಂದು ವಲಯವನ್ನು ನಾವು ಇನ್ನೂ ಕೂಡ ಏನು ಮಾಡ್ಬೋದು, ಡೆವಲಪ್ಮೆಂಟ್ ಮಾಡ್ಬೋದು.